ಅಪ್ಪಾಜಿ, ಸುನೀಲನೇಕೋ ಇತ್ತಿತ್ತಲಾಗಿ ಕಾಡು ಮೃಗದಂತೆ ಆಡುತ್ತಿದ್ದಾನೆ. ಬಸವರಾಜನೆಂದರೆ ಪಂಚಪ್ರಾಣವೆಂದು ತಿಳಿದುಕೊಂಡ ಆತ ಇಂದು ಬದ್ಧ ವೈರಿಯಂತೆ ನಡೆದುಕೊಳ್ಳುತ್ತಿದ್ದಾನೆ. ಏನ್ ಮಾಡಬೇಕು ಅನ್ನೋದು ತಿಳಿಯದಾಗಿದೆ ನನಗಂತೂ.
ಏನು ಮಾಡಬೇಕೆಂಬುದು ತಿಳಿಯದೆ ಶಂಕರ. ಆ ಕ್ರೂರ ಜಗನ್ನಾಥನ ಒಡನಾಟವೇ ಈ ರೀತಿ ಅಡ್ಡದಾರಿ ಹಿಡಿಯಲಿಕ್ಕೆ ಪ್ರಚೋದನೆ ನೀಡುತ್ತಿದೆ ಎಂದು ನನ್ನ ಅಭಿಪ್ರಾಯ. ಯಾವ ಸೇಡನ್ನು ಇಟ್ಟುಕೊಂಡು ಅವನನ್ನು ಕೊಚ್ಚಿ ಹಾಕಬೇಕೆಂದು ಪ್ರಯತ್ನ ಪಟ್ಟಿದ್ದೇನು. ಅದೇ ನನ್ನ ರಕ್ತದಲ್ಲಿ ಹುಟ್ಟಿದ ನನ್ನ ಮಗನೇ ಆ ನರಪಿಶಾಚಿ ಜೊತೆಗೆ ಗೆಳೆತನ ಬೆಳೆಸಿದ್ದಾನೆ. ಆತನಂತೆ ನನ್ನ ಮಗ ಕ್ರೂರನಾಗುವ ಸಂದೇಹವಿಲ್ಲ. ಈಗ ಅವನ ಮದುವೆ ಏನು ಮಾಡ್ಬೇಕಂದ್ರೆ?
ಅಪ್ಪಾಜಿ, ಎಲ್ಲದಕ್ಕೂ ಆ ಶ್ರೀ ಗುರುವಿನ ಕೃಪಾಶೀರ್ವಾದ ಹೊಂದಿದ್ದರೆ ಎಲ್ಲವೂ ಸುಗಮವಾಗಿ ಸಾಗಿ ಹೋಗುತ್ತದೆ. ಅಪ್ಪಾಜಿ, ಏನ್ ಮಾಡ್ಬೇಕು ಅನ್ನೋದನ್ನ ಮನೇಲಿ ಕೂತು ವಿಚಾರ ಮಾಡೋಣ. ನೀವು ಮನೆ ಕಡೆ ನಡ್ರಿ, ನಾನು ಆಮೇಲೆ ಬರ್ತೀನಿ.
ಆಯ್ತು, ಬರ್ತೇನಪ್ಪ, ಬರ್ತೇನೆ.
ಸಾವಿತ್ರಿ, ದೇವರಿಗೆ ಏನೆಂದು ಬೇಡಿಕೊಂಡೆ?
ನೋಡಿ, ಮೊದಲು ಪ್ರಸಾದ ತೆಗೆದುಕೊಳ್ಳಿ. ಆ ದೇವರು ಸಕಲ ಸಿರಿ ಸಂಪತ್ತನ್ನು ನನಗೆ ಕೊಟ್ಟಿರ್ಬೇಕಾದ್ರೆ ಆ ದೇವರಲ್ಲಿ ನಾನೇನು ಅಂತ ಬೇಡ್ಕೊಳ್ಳಿ ಸ್ವಾಮಿ?
ಸಾವಿತ್ರಿ, ನಿಜವಾದ ಅಂಶವನ್ನೇ ಮುಚ್ಚಿಟ್ಟು ಹೇಳುತ್ತಿರುವೆಯಲ್ಲ.
ಅಂದ್ರೆ
ಆ ದೇವರಲ್ಲಿ ನೀನು ನಿನಗೆ ಮಕ್ಕಳನ್ನ ಕೊಡು ಎಂದು ಬೇಡಿಕೊಳ್ಳಲಿಲ್ಲವೇ?
ಅಷ್ಟೇನಾ?
ಹಾಗಾದ್ರೆ ಮತ್ತೇನನ್ನ ಬೇಡಿಕೊಂಡೆ?
ನನಗೆ ಮಗುವನ್ನ ಕಲ್ಪಿಸಿ ಕೊಡೋದ್ರ ಜೊತೆಗೆ ನನ್ನ ಮೈದುನ ಸುಲಿನಿಗೆ ಒಳ್ಳೆ ಬುದ್ಧಿಯನ್ನು ಕೊಡು ದೇವಾ ಅಂತ ಬೇಡ್ಕೊಂಡು ಬಂದೆ.
ಸಾವಿತ್ರಿ, ಸಾವಿತ್ರಿ, ನೀ ಬೇಡಿಕೊಂಡ ವರಗಳನ್ನೆಲ್ಲ ಆ ದೇವರು ಕೊಡುವಂತಿದ್ದರೆ ಹೀಗೇಕಾಗ್ತಿತ್ತು? ಸುನೀಲನ ವರ್ತನೆಯನ್ನ ತಿದ್ದೋದು ಹಡೆದ ತಂದೆಯಿಂದಲ್ಲ, ಆ ಹರಿಹರ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲವಂದಾಗ
ದೇವರ ಗುಡಿಗೆ ಹೋದವರಿಗೆಲ್ಲ ಬೇಡಿದ ವರವನ್ನ ಕೊಡುತ್ತಾ ಹೋಗಿದ್ರೆ ಆ ದೇವರಿಗೆ ದೇವರು ಅಂತ ಯಾರು ಕರೀತಾ ಇದ್ದಿದ್ದಿಲ್ಲ ಸ್ವಾಮಿ. ಆ ಜಗದ್ರಕ್ಷಕನಲ್ಲಿ ಕೇಳುವುದು ನಮ್ಮ ಕರ್ತವ್ಯ, ಕೊಡುವುದು ಬಿಡುವುದು ಆ ದೇವರಿಗೆ ಬಿಟ್ಟಿದ್ದು.
ಸಾವಿತ್ರಿ, ನಾಳೆ ಬರೋದು ಹಿಂದೆ ಬರಲಿ, ಇವತ್ತು ಬರೋದು ಈ ಕ್ಷಣದಲ್ಲೇ ಬರಲಿ ಎನ್ನುವ ಆತ್ಮವಿಶ್ವಾಸದಿಂದ ನಾವು ಮುನ್ನಡೆದರೆ ಎಲ್ಲವೂ ಪರಿಹಾರ ಆಗಿ ಹೋಗ್ತದೆ.
ಅಲ್ರಿ, ಯಾಕೋ ಇಂದು ಏನೇನೋ ಮಾತನಾಡ್ತಾ ಇದ್ರಲ್ಲ ನೀವು, ಏನಾಗಿದೆ?
ಗೊತ್ತಿಲ್ಲ ಸಾವಿತ್ರಿ, ಗೊತ್ತಿಲ್ಲ. ಏಕೋ ಇಂದು ಹೃದಯದಲ್ಲಿ ಅಂತರಾಳದಿಂದ ಹಾಗೆ ಹೊರ ಬರ್ತಾ ಇವೆ.
ತಪ್ಪೇನಿಲ್ಲ, ಬನ್ನಿ ಮೊದಲು ಮನೆಗೆ ಹೋಗೋಣ, ಬನ್ನಿ ಸ್ವಾಮಿ.
ಸಾವಿತ್ರಿ, ನೀನು ಹೋಗ್ತಾ ಇರು, ನಾನೊಂದಷ್ಟು ಸುತ್ತಾಡ್ಕೊಂಡು ಆಮೇಲೆ ಬರ್ತೀನಿ.
ದೇವಾ, ನಾನೀಗೇನ್ ಮಾಡ್ಲಿ? ನನ್ನ ಪತಿ ದೇವರ ಮನಸ್ಸನ್ನ ಸ್ಥಿರವಾಗಿಡ್ಬೇಕಾದ್ರೆ ನನಗೊಂದು ಸುಳ್ಳು ಹೇಳಲೇಬೇಕು. ಹೌದು, ನಾನು ಸುಳ್ಳು ಹೇಳಲೇಬೇಕು ರೀ. ನೋಡಿ, ನಾನೀಗ ನಾನೀಗ ಮೂರು ತಿಂಗಳ ಗರ್ಭವತಿ.
ಸಾವಿತ್ರಿ, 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 ಏನನ್ನು ಹೇಳ್ತಾ ಇರುವೆ ನೀನು? ನಿಜವಾಗ್ಲೂ ನೀನು ಗರ್ಭವತಿಯೇ?
ಹೌದು ರೀ, ಸತ್ಯವಾಗ್ಲು.
ಸಾವಿತ್ರಿ, ಎಂತಹ ಸಂತೋಷದ ಸುದ್ದಿಯನ್ನ ಕೊಟ್ಬಿಟ್ಟೆ. ನಾನು ತಂದೆಯಾಗುವ ಅವಕಾಶವನ್ನ ಕಲ್ಪಿಸಿಕೊಟ್ಟೆಯಲ್ಲ. ಇದೇ ಸಂತೋಷದಲ್ಲಿ ಆನಂದದಿಂದ ನಾವು ಒಳಗಡೆ ಮಾತಾಡ್ತಾ ಕಾಲ ಕಳೆಯೋಣ, ಊಟ ಮಾಡ್ತಾ.
ಹಾಗೆ ಆಗ್ಲಿ, ಬನ್ನಿ.